ಬೆಳಗಾವಿಯಲ್ಲಿ ಹೇಳಿದಂತೆ ನಡೆದುಕೊಳ್ಳಿ, ಶಕ್ತಿ ಯೋಜನೆ ಯಶಸ್ವಿಯಾಗಲು ಕಾರಣ ಸಾರಿಗೆ ನೌಕರರು. ಇಂತಹ ನೌಕರರ ಬೇಡಿಕೆಗಳನ್ನ ಈಡೇರಿಸುತ್ತೇವೆ ಎಂದು ಬೆಳಗಾವಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಭರವಸೆ ನೀಡಿದ್ರು. ಆದರೆ ಈಡೇರಿಸಿಲ್ಲವೆಂದು ಕೆಎಸ್ಆರ್ಟಿಸಿ ಸ್ಟಾಫ್ ಮತ್ತು ವರ್ಕರ್ಸ್ ಯೂನಿಯನ್ ಗೌರವಾಧ್ಯಕ್ಷ ಸುರೇಶ್ ಬಾಬು ಬೇಸರ ವ್ಯಕ್ತಪಡಿಸಿದ್ದಾರೆ.
ಸರ್ಕಾರ ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗಲಿ ಅಂತಂದೇಳಿ ಮಾಡಿದ್ದು ಸ್ವಾಗತಾರ್ಹ, ನಮ್ಮದೇನು ಅದಕ್ಕೆ ಬೆಂಬಲ ಇದೆ, ತಕರಾರಿಲ್ಲ. ಆದರೆ ನಮ್ಮ ನೌಕರರು ಏನು ನಾಲ್ಕು ಸಾರಿಗೆ ನಿಗಮಗಳು ಭಾಳ ಶ್ರಮವಹಿಸಿ ಈ ಯೋಜನೆ ಯಶಸ್ವಿ ಆಗೋಕ್ಕೆ ಅವರು ಸಹ ಮೊದಲನೇ ಕಾರಣ. ಯಾಕಂದರೆ ಐವತ್ತು ಸೀಟು ಹಾಕತ್ತಾಗ ಫುಲ್ ಆದ್ರೂ ಕರೆಕ್ಟಾಗಿ ತಗೊಂಡೋಗಿ ಸುರಕ್ಷತೆಯಿಂದ ರೀಚ್ ಮಾಡಿ ಅವರಿಗೆ ರಾತ್ರಿ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಆದ್ರೂ ಹೋಗಿ ಪ್ರಯಾಣಿಕರನ್ನ ಸುರಕ್ಷಿತ ಸ್ಥಳಕ್ಕೆ ಸೇರಿಸಿ ಬರ್ತಕ್ಕಂಥ ವ್ಯವಸ್ಥೆ ಆದರೂ ಸಹ ಸರ್ಕಾರ ಮೊನ್ನೆ ಬೆಳಗಾವಿ ಅಧಿವೇಶನದಾಗೆ ಕರೆದು ಮಾತಾಡ್ತೀನಿ, ನಿಮ್ಮನ್ನು ನಿಮ್ಮ ಬೇಡಿಕೆಗಳು ಈಡೇರಿಸ್ತೀವಿ ಅಂತ ಹೇಳಿದರು ಮಾನ್ಯ ಮುಖ್ಯಮಂತ್ರಿಯವರು. ನಾಲ್ಕು ಒಕ್ಕೂಟಗಳು ಸೇರಿ ನಾವಲ್ಲಿ ಪ್ರತಿಭಟನೆ ಮಾಡಿದಾಗ ಮಾನ್ಯ ದಿನೇಶ್ ಗುಂಡೂರಾವ್, ಸರ್ಕಾರದ ಪರವಾಗಿ ದಿನೇಶ್ ಗುಂಡೂರಾವ್ ಅವರು ಬಂದು ಮನವಿ ತಗೊಂಡು ನಿಮ್ಮನ್ನು ನಿಮ್ಮ ಬೇಡಿಕೆನ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು ಸಾರಿಗೆ ಸಚಿವರು ಮುಖಾಂತರ ಪರಿಹಾರ ಮಾಡಲಿಕ್ಕೆ ಕ್ರಮ ಕೈಗೊಳ್ತೀವಿ ಅಂತಂದರು. ಈ ಕ್ಷಣದ ತನಕನೂ ಅದು ಸಾಕಾರ ಆಗಿಲ್ಲ. ಅದರಿಂದ ನಮ್ಮ K S R T C staff and workers union ಮತ್ತು ಏನು ಇರ್ತಕ್ಕಂಥ ಬೇರೆ ಬೇರೆ ಜಂಟಿ ಸಂಘಟನೆಗಳೆಲ್ಲವೂ ಸಹ ಸೇರಿ ಮೂವತ್ತೊಂದನೇ ತಾರೀಕು ಮುಷ್ಕರಕ್ಕೆ ನಾವು ಕರೆ ಕೊಟ್ಟಿದ್ದೀವಿ. ತಮ್ಮ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ಮತ್ತು ಸರ್ಕಾರಕ್ಕೆ ನಾವು ಮನವಿ ಮಾಡ್ತಿದ್ದೀವಿ. ಕೂಡಲೇ ನಮ್ಮ ಮನವಿನ ಗಮನಿಸಿ ಈಡೇರಿಸಬೇಕು ಅಂತಕ್ಕಂಥದ್ದು ನಮ್ಮ ಮನವಿ. ಮುಷ್ಕರಕ್ಕೆ ಸಾರ್ವಜನಿಕರು ಸಹಕಾರ ಮಾಡಬೇಕು. ಯಾಕಂತಂದರೆ ಇವತ್ತು ಈ ಇಷ್ಟಕ್ಕೊಂದು ಹೋರಾಟ ಮಾಡ್ತಾ ಬಂದ್ರೂ ನಮ್ಮ ಹೋರಾಟಕ್ಕೆ ಸರ್ಕಾರ ಗಮನ ಕೊಡದಿರೋದು ಭಾಳ ದುರದೃಷ್ಟಕರ. ಅದರಿಂದ ಸಾರ್ವಜನಿಕರು ಮೂವತ್ತೊಂದನೇ ತಾರೀಕು ನಡೀತಕ್ಕಂಥ ಮುಷ್ಕರಕ್ಕೆ ಎಲ್ಲ ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಬೆಂಬಲ ಕೊಡಬೇಕು ಅಂತಕ್ಕಂಥದ್ದು ತಮ್ಮ ಮೂಲಕ ಮನವಿ ಮಾಡ್ತೀನಿ ಅಂತ.
ಎಲ್ಲೆಲ್ಲಿ ಮುಷ್ಕರ ಮಾಡ್ತೀರಿ?
ಇಡೀ ಕರ್ನಾಟಕದಾದ್ಯಂತ ಕರ್ನಾಟಕದಾದ್ಯಂತ
ಓಕೆ, ತಮ್ಮ ಬೇಡಿಕೆಗಳೇನು ಸರ್?
ಬೇಡಿಕೆಗಳು ಈಗ
ಅಲ್ಲ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರ್ತದೆ?
ಅಣ್ಣ, ಬೆಳಿಗ್ಗೆ ಅನಿರ್ದಿಷ್ಟವಾಗಿ ಅಂದರೆ ಅನಿರ್ದಿಷ್ಟ ಮೂವತ್ತೊಂದು ತಾರೀಕು ಕಂಟಿನ್ಯೂ ಆಗ್ತದೆ.
ಅನಿರ್ದಿಷ್ಟ ಮುಷ್ಕರಕ್ಕೆ.
ಮುಂದೆ ಮೂವತ್ತೊಂದು ತಾರೀಕು ಕಂಟಿನ್ಯೂ ಆಗ್ತದೆ. ನಮ್ಮ ಬೇಡಿಕೆ ಏನಪ್ಪ ಅಂತಂದರೆ.
ಚಿತ್ರದುರ್ಗದಲ್ಲಿ ಭಾನುವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕೆಎಸ್ಆರ್ಟಿಸಿ ಸ್ಟಾಫ್ ಮತ್ತು ವರ್ಕರ್ಸ್ ಯೂನಿಯನ್ ಹಾಗೂ ಜಂಟಿ ಕ್ರಿಯಾ ಸಮಿತಿ ಮುಷ್ಕರಕ್ಕೆ ಕರೆ ನೀಡಿದ್ದೇವೆ ಎಂದರು.